ನಮಸ್ಕಾರ ಸ್ನೇಹಿತರೆ, 844 ವರ್ಷ ಹಳೆಯದಾದ ಒಂದು ದೇವಸ್ಥಾನ ಇಂದಿಗೂ ಸಾವಿರಾರು ಜನರ ಬದುಕಲ್ಲಿ ಮೌನವಾಗಿ ಅದ್ಭುತ ಮಾಡ್ತಿದೆ ಅಂದರೆ ನೀವು ನಂಬ್ತೀರಾ? ಒಂದು ದೇವಾಲಯ, ಅಲ್ಲಿ ದೇವರು ನಿಂತಿರುವ ಭಂಗಿಯೇ ಇತರ ದೇವಸ್ಥಾನಗಳಿಗಿಂತ ಸಂಪೂರ್ಣ ವಿಭಿನ್ನ. ಹೇಗೆ? ಒಂದು ದೇವಿ ಪೂರ್ಣ ಕತ್ತಲೆಯಲ್ಲಿ ಭಕ್ತರನ್ನೇ ಕಣ್ತೆರೆದು ನೋಡ್ತಾಳೆ ಅಂದರೆ, ಮತ್ತೊಂದು ಚಾವಡಿ, ಅಲ್ಲಿ ರಾಜನಿಗೆ 16 ಮಕ್ಕಳು ಮತ್ತು ಅಳಿಯಂದಿರು ಕಾಣ್ತಾರೆ. ಆದರೆ ರಾಣಿಗೆ ಯಾಕೆ ಕೇವಲ ಹೆಣ್ಣು ಮಕ್ಕಳು ಮಾತ್ರ ಕಾಣ್ತಾರೆ? ಇವೆಲ್ಲ ಕೇವಲ ಕತೆಗಳ ಅಥವಾ ನೀವು ನೇರವಾಗಿ ನೋಡಿ ಅರ್ಥ ಮಾಡಿಕೊಳ್ಳಬೇಕಾದ ನಿಜವಾದ ದೈವ ಅನುಭವ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೊಯ್ಸಳರ ಅದ್ಭುತ ವಾಸ್ತುಶಿಲ್ಪದ ರಹಸ್ಯ, 844 ವರ್ಷಗಳ ನಂಬಿಕೆಯ ಕತೆ ಮತ್ತು ಇಂದಿಗೂ ನಡೆಯುತ್ತಿರುವ ದೈವ ಮಹಿಮೆ. ಇವೆಲ್ಲ ತಿಳಿಯಬೇಕಾದರೆ ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೇ ನೋಡಿ. ಸ್ನೇಹಿತರೆ, 21ನೇ ಶತಮಾನದಲ್ಲಿ ದೇವರ ಅಸ್ತಿತ್ವದ ಬಗ್ಗೆ ಪ್ರಶ್ನೆಗಳು ಕೇಳಿ ಬರುತ್ತಿರುವಾಗ ಈ ಕಾಲದಲ್ಲೂ ದೇವರು ಇದ್ದಾನೋ ಇಲ್ಲವೋ ಎನ್ನುವ ಸಂಶಯಗಳಿಗೆ ನಿಶ್ಶಬ್ದವಾಗಿ ಉತ್ತರ ನೀಡುವ ಒಂದು ಪವಿತ್ರ ಸ್ಥಳವಿದೆ ಅಂತ ಅಂದರೆ ನೀವು ನಂಬ್ತೀರಾ? ಖಂಡಿತ ನೀವು ನಂಬಲೇಬೇಕು. ಇವತ್ತು ನಾವು ಹೋಗ್ತಾ ಇರೋದು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹೆಡತಲೆ ಅನ್ನೋ ಪುಟ್ಟ ಗ್ರಾಮಕ್ಕೆ. ನೋಡೋದಕ್ಕೆ ಸಣ್ಣ ಊರು, ಆದರೆ ಶತಮಾನಗಳ ಕತೆ ಹೇಳುವ ಹೆಡತಲೆ. ಇಲ್ಲಿ ನಿಂತಿರುವ ಈ ದೇವಸ್ಥಾನ ಕೇವಲ ಕಟ್ಟಡ ಅಲ್ಲ, 844 ವರ್ಷಗಳ ನಂಬಿಕೆ. ಕರ್ನಾಟಕದ ಪುರಾತನ ಇತಿಹಾಸ, ಹೊಯ್ಸಳರ ಅದ್ಭುತ ವಾಸ್ತುಶಿಲ್ಪ ಮತ್ತು ಅಚ್ಚರಿ ಹುಟ್ಟಿಸುವ ದೈವ ಮಹಿಮೆಯ ಸಂಗಮವೇ ಈ ಪ್ರಾಚೀನ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ಹೆಡತಲೆ ಎಂಬ ಹೆಸರು ಹೇಗೆ ಬಂತು ಗೊತ್ತಾ? ಹಿಂದೆ ಈ ಸ್ಥಳವನ್ನು ಎಡತಲೆ ಎಂದು ಕರೆಯಲಾಗುತ್ತಿತ್ತು. ಎಡ ಎಂದರೆ ಎಡಭಾಗ ಎಂದರ್ಥ. ಪುರಾಣ ಕಥೆಯ ಪ್ರಕಾರ ಪವಿತ್ರ ಯಾಗಗಳನ್ನು ನಾಶ ಮಾಡುತ್ತಿದ್ದ ಭೀಕರ ರಾಕ್ಷಸನಿಂದ ಋಷಿಮುನಿಗಳು ಸಂಕಷ್ಟಕ್ಕೆ ಒಳಗಾಗ್ತಾರೆ. ಅವರು ಕೌಂಡಿಲ್ಯ ಮಹರ್ಷಿಯ ಬಳಿ ಬಂದು ಸಹಾಯವನ್ನು ಕೇಳ್ತಾರೆ. ಕೌಂಡಿಲ್ಯ ಮಹರ್ಷಿ ನಾರಾಯಣನನ್ನು ಪ್ರಾರ್ಥಿಸೋದಕ್ಕೆ ಶುರು ಮಾಡ್ತಾರೆ. ನಾರಾಯಣನು ಅವತರಿಸಿ ಆ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ. ಸ್ನೇಹಿತರೆ, ಆ ರಾಕ್ಷಸನ ದೇಹ ಎಷ್ಟೊಂದು ದೊಡ್ಡದಾಗಿತ್ತು ಅಂದರೆ ಅವನು ಸತ್ತು ಮಲಗಿದ್ರೂ ಅವನ ಕಾಲುಗಳು ದೊಡ್ಡ ದೊಡ್ಡ ಮರಗಳಂತಿದ್ದವು. ಅವನ ಕಾಲುಗಳು ಬಿದ್ದ ಸ್ಥಳವನ್ನೇ ಹೆಮ್ಮರ ಕಾಲ ಎಂದು ಕರೆಯಲಾಯಿತು.
ಇನ್ನು ರಾಕ್ಷಸನ ತಲೆ ಎಡಭಾಗಕ್ಕೆ ಬಿದ್ದುದರಿಂದ ಎಡ ತಲೆ ಎಂಬ ಊರು ಉಂಟಾಯಿತು. ಕಾಲಕ್ರಮೇಣ ಅದು ಹೆಡತಲೆ ಆಗಿ ಪ್ರಸಿದ್ಧಿಯಾಯಿತು. ಈ ದೇವಾಲಯವು 12ನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಿಸಿದ ತ್ರಿಕುಟಾಚಲ ಶೈಲಿಯ ದೇವಾಲಯವಾಗಿದೆ. ತ್ರಿಕುಟಾಚಲ ಅಂತ ಅಂದರೆ ಕನ್ಫ್ಯೂಸ್ ಆಗಬೇಡಿ. ಮೂರು ಗರ್ಭಗುಡಿ ಹೊಂದಿರುವ ದೇವಸ್ಥಾನವನ್ನು ತ್ರಿಕುಟಾಚಲ ಎಂದು ಕರೆಯುತ್ತಾರೆ. ಮಧ್ಯಭಾಗದಲ್ಲಿ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ, ಎಡಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ, ಬಲಭಾಗದಲ್ಲಿ ವೇಣುಗೋಪಾಲ ಸ್ವಾಮಿಯನ್ನು ನಾವು ಕಾಣಬಹುದು. ಸ್ನೇಹಿತರೆ, ಇತರ ದೇವಸ್ಥಾನಗಳಲ್ಲಿ ಬಳಸಲಾಗಿರುವ ಸಾಫ್ಟ್ ಸ್ಟೋನ್, ಸ್ಯಾಂಡ್ ಸ್ಟೋನ್ ಅಥವಾ ಲೈಮ್ ಸ್ಟೋನ್ಗಳಿಂದ ಶಿಲ್ಪಕಲೆ ಕೆತ್ತುವುದು ಸುಲಭವಾಗಿರುತ್ತದೆ. ಆದರೆ ಈ ದೇವಾಲಯಕ್ಕೆ ಬಳಸಿರುವ ಕಲ್ಲುಗಳು ಹಾರ್ಡ್ ಗ್ರಾನೈಟ್ ಸ್ಟೋನ್ ಆಗಿದ್ದು, ನುರಿತ ನಿಪುಣರಿಂದ ಕೆತ್ತಲಾಗಿರುವ ಶಿಲ್ಪಗಳು ಹಿಂದೂ ಪುರಾಣಗಳ ಕಥೆಗಳನ್ನು ಜೀವಂತವಾಗಿ ಹೇಳುತ್ತವೆ. ಇವು ಹೊಯ್ಸಳ ಶಿಲ್ಪಿಗಳ ಅಸಾಧಾರಣ ಕೌಶಲ್ಯದ ಸಾಕ್ಷಿಯಾಗಿವೆ. ಈ ದೇವಸ್ಥಾನ ಕಾಲದ ಹೊಡೆತಕ್ಕೆ ಸಿಲುಕಿದ್ದರೂ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಸ್ನೇಹಿತರೆ, 1998ರೊಳಗೆ ಈ ದೇವಸ್ಥಾನ ಶಿಥಿಲಾವಸ್ಥೆಗೆ ತಲುಪಿತ್ತು. ನೆಲ, ಗೋಡೆ, ಮೇಲ್ಛಾವಣಿ ಎಲ್ಲವೂ ಹಾಳಾಗಿತ್ತು. ನಿಯಮಿತ ಪೂಜೆ ಕೂಡ ನಡೆಯುತ್ತಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಯಾರ್ಯಾರು ಕೊಡುಗೆಗಳನ್ನು ಕೊಟ್ಟಿರುತ್ತಾರೆಂದು ಅರ್ಚಕರಿಂದ ತಿಳಿಯೋಣ.
1998, 98ನೇ ಇಸ್ವಿಯಲ್ಲಿ ಇದು ಪಾಳು ಬಿದ್ದ ದೇವಸ್ಥಾನ.
ಹ್ಮ್. ಹಾ.
ಯಾವ ರೀತಿ ಶಿಥಿಲಾವಸ್ಥೆ ಅಂದ್ರೆ, ಈ ಜಾಗ ಎಲ್ಲ ಕೆಲವೆಲ್ಲ ಬಾಯಿ ಬಿಟ್ಬಿಟ್ಟಿತ್ತು, ಜಾಯಿಂಟ್ಸ್ ಎಲ್ಲ ನೋಡಿ ಈ ಸ್ಪಾಟ್ ಅಲ್ಲಿ ಎಲ್ಲ ಒಂದು ಜಾಯಿಂಟ್ ಇದ್ರೆ ಮಳೆ ಬೀಳ್ತಿತ್ತು ಒಳಗೆ, ಎಲ್ಲ ಸೋರ್ತು, ಫ್ಲೋರಿಂಗ್ ಇಲ್ಲ.
ಹ್ಮ್. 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 ಹಾ.
ದೇವಸ್ಥಾನಲ್ಲೂ ಅಷ್ಟೇ, ದೇವಸ್ಥಾನ ಫ್ಲೋರಿಂಗೇ ಇರ್ಲಿಲ್ಲ. ಎಲ್ಲ ಕಲ್ಲುಗಳೆಲ್ಲ ಬಿದ್ದೋಗಿ, ಆಮೇಲೆ ನೆಲದ ಕಾಲಿಟ್ರೆ ಜಾರೋದು, ಏನೋ ಪರಿಸ್ಥಿತಿ ಅದು.
ಹಾ. ಹ್ಮ್. ಹಾ.
ನಾನು 88ನೇ ಇಸ್ವಿ ಈ ಊರಿಗೆ ಬಂದೆ, 1988. ಆವಾಗ ಈ ಜಾಗದಲ್ಲಿ ದೇವಸ್ಥಾನ ಪೂಜೆನೇ ಇಲ್ಲ.
ಓ, ಯಾರು ಇಲ್ಲ.
ಅರ್ಚಕರು ಒಂದು ಫ್ಯಾಮಿಲಿ ಇದ್ರು, ಅವ್ರು ವಂಶ ಪಾರಂಪರ್ಯವಾಗಿ ಬಂದಿದ್ರು.
ಹಾ.
ಕಾರಣಾಂತರಗಳು ಅವರು ಊರು ಬಿಟ್ಟು ಹೊರಟೋದ್ರು.
ಹಾ. ಹಾ.
ಯಾರೋ ಕೆಲವು ಅರ್ಚಕರು ಬರೋ, ಪೂಜೆ ಮಾಡೋ ಹೊರಟೋಗ್ರು, ಹೈಗಿತ್ತು. ಬಟ್ ಏನು ರೆಗ್ಯುಲರ್ ಪೂಜೆ ಇಲ್ವೇ ಇಲ್ಲ.
ಹಾ.
ಸೊ ನಾನು ಬಂದ ಮೇಲೆ ಇಲ್ಲಿ ಒಂದು ಸಮಿತಿ, ಲಕ್ಷ್ಮೀಕಾಂತ ಸೇವಾ ಸಮಿತಿ ಅಂತ ಒಂದು, ನಾನು ಅವ್ರನ್ನ ಕೇಳ್ಕೊಂಡೆ.
ಹಾ. ಹಾ.
ಎಲ್ಲ ನಮ್ಮವರೇ, ಬೇರೆ ಹೊರಗಡೆ ಯಾರು ಎಲ್ಲ ನಮ್ಮ ಸೋದರ ಮಾವ, ಚಿಕ್ಕಪ್ಪ ಅಮ್ಮ ಇವರೇ. ಸೊ ನಾ ಕೇಳ್ಕೊಂಡು ನಾನು ಮಾಡ್ತೀನಿ, ಪೂಜೆ ಮಾಡ್ತೀನಿ.
ಹ್ಮ್.
ಆಗ್ಲಪ್ಪ ಮುಂದುವರ್ಸು, ಪೂಜೆ ಮಾಡು. ಸೊ ನಾನು ಪೂಜೆ ಮಾತ್ರ ಕಲ್ತ್ಕೊಂಡು ಪೂಜೆ
ಹಾ.
88ರಿಂದ ತಿರುಗಿ ಆರಾಧನೆ ಶುರುವಾಯಿತು.
ಹಾ.
ಒಂದೇ ಹೊತ್ತು ಪೂಜೆ, ಎರಡು ಹೊತ್ತಿಲ್ಲ. ಯಾಕಂದ್ರೆ ಸಂಜೆ ಬರೋಕ್ಕಾಗಲ್ಲ, ಫುಲ್ ಕತ್ಲೆ, ಏನು ಇಲ್ವಲ್ಲ, ಎಲ್ಲ ಬರೀ ಮುಳ್ಳು ಕಳ್ಳಿ ಕಲ್ಲುಗಳು ಅಲ್ಲಲ್ಲೇ ಬಿದ್ದು ಏನೋ ಆ ಪರಿಸ್ಥಿತಿ.
ಓ. ಹ್ಮ್.
ಸೊ 98ನೇ ವಿಷಯವರೆಗೂ ಹೀಗೆ ನಡೀತಿತ್ತು. ಒಂದು ಹೊತ್ತು ಪೂಜೆ, ಬೆಳಗ್ಗೆ ನಾವು ಬರೋದು, ಪೂಜೆ ಆರಾಧನೆ ಮಾಡಿಕೊಂಡು ಏನೋ ನೈವೇದ್ಯ ಹಾಕೊಂಡು ದೇವರಿಗೆ ಮಾಡ್ಕೊಂಡು. 98ನೇ ಇಸ್ವಿಲಿ ಶ್ರೀ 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 ರಂಗಪ್ರಿಯ ಮಹಾದೇಶಿಕನ್ ಅಂತ ಸ್ವಾಮಿಗಳು,
ಹೌದು.
ಅವರು ಬೆಂಗಳೂರಲ್ಲಿದ್ದರು. ಅವರ ಪೂರ್ವಾಶ್ರಮ ಅಂದ್ರೆ ಅವ್ರ ಸನ್ಯಾಸಕ್ಕೆ ಮೊದಲು ಇದೇ ಊರು.
ಹಾ.
ಅವರ ಮೂಲಕ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ದೇವಸ್ಥಾನಕ್ಕೆ ಬಂದರು. ಅವರು ಹೇಳಿ, ಸ್ವಾಮಿಗಳು ಹೇಳಿ ವೀರೇಂದ್ರ ಹೆಗ್ಗಡೆ ಬಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ಬನ್ನಿ ಅಂತ ಹೇಳಿದ್ರು.
ಅವಾಗ ಓ, ಆಗಿನ ಕಾಲ.
ಆವಾಗ 98ಕ್ಕೆ.
ಹಾ ಹಾ.
ಆಮೇಲೆ TVS motors ಕೇಳಿದರು.
ಹೌದು.
ಇಲ್ಲಿ ಇಬ್ಬರು ಓನರ್ಸ್, ವೇಣು ಶ್ರೀನಿವಾಸನ್, ಗೋಪಾಲ್
ಹಾ, ಹಾ.
ಅವರು. ಅಷ್ಟು ಆಗ ಇದು 48 ಲಕ್ಷ ಎಸ್ಟಿಮೇಟ್ ದೇವಸ್ಥಾನ, ಇದು ಧರ್ಮಸ್ಥಳ ಎಸ್ಟಿಮೇಟ್ ಮಾಡೋದು, ಎಸ್ಟಿಮೇಟ್ ಮಾಡೋದೇ ಕೆಲಸ ಮಾಡೋದು, ಈಗ ಎಸ್ಟಿಮೇಟ್ ಅಷ್ಟಿತ್ತು. ಸೊ ಅಷ್ಟು ಮೊತ್ತ TVS ಕೊಟ್ಟು, so cost completely sponsored by TVS Motors, work done by Dharmasthala Veerendra Heggade. ಹೀಗಾಗಿ ಅದ್ಭುತವಾದ ಒಂದೇ ವರ್ಷ ಮಾಡ್ಬೋದು. ಎಲ್ಲ ತೆಗೆದ್ಬಿಟ್ರು, ಏನಿಲ್ಲ ಇಲ್ಲಿ, ಖಾಲಿ ಫೌಂಡೇಶನ್ ಹಾಕಿ ಮೊದಲು ಹೇಗಿತ್ತು ಅದೇ ಶೈಲಿಯಲ್ಲಿ ಕ್ಲೀನಾಗಿ ದೇವಸ್ಥಾನ ಫ್ಲೋರಿಂಗ್ ಎಲ್ಲ ಹಾಕಿ ಆ ಬಾವಿ ಎಲ್ಲೆಲ್ಲೂ ಹೋಗಿ ಎಲ್ಲ ತೆಗೆದ್ಬಿಟ್ರಲ್ಲ, ರೀಅರೇಂಜ್ ಮಾಡೋದು ಎಲ್ಲ ಪರ್ಫೆಕ್ಟ್ ಮೇಲ್ಗಡೆ ಎಲ್ಲ ಹಾಕಿ.
ಹ್ಮ್. ಹಾ ಹಾ. ಅವಾಗೆಲ್ಲ ಜೋಡಿಸಿರ್ತಾರೆ ಅದನ್ನ ನೀಟಾಗಿ.
ಹೌದು, ತೆಗೆದ್ಮೇಲೆ ತಿರ್ಗಾ ಪರ್ಫೆಕ್ಟ್ ಅದೇ ರೀತಿ ಜೋಡಿಸೋದು.
ಹ್ಮ್.
ಸೊ ಈಗ ಅಂದ್ರೆ ಜೀರ್ಣೋದ್ಧಾರ ಅಂದ್ರೆ ಹಾಗೆ ಆ ದೇವಸ್ಥಾನ ಈ ಚಾವಡಿ ಎರಡು ಜೀರ್ಣೋದ್ಧಾರ.
ಹೌದು. ಹಾ.
99ನೇ ಜೂನಲ್ಲಿ ಕುಂಭಾಭಿಷೇಕ ಆಗೇ ಹೋಯಿತು, ಒಂದೇ ಒಂದು ವರ್ಷ.
ಸ್ನೇಹಿತರೆ, ಈ ದೇವಸ್ಥಾನ 1999ರ ಜೂನ್ ತಿಂಗಳಲ್ಲಿ ಕುಂಭಾಭಿಷೇಕ ನೆರವೇರಿತು. ಅಂದಿನಿಂದ ಇಂದಿನವರೆಗೂ ನಿತ್ಯ ಪೂಜೆ ನಿಂತಿಲ್ಲ. ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಸಾಮಾನ್ಯ ನಾರಾಯಣ ಮೂರ್ತಿಗಳಿಗಿಂತ ವಿಭಿನ್ನ ಭಂಗಿಯಲ್ಲಿ ನಿಂತಿದ್ದಾರೆ. ಸಾಮಾನ್ಯವಾಗಿ ಬಲಗೈಯಲ್ಲಿ ಚಕ್ರ, ಎಡಗೈಯಲ್ಲಿ ಶಂಖವಿರುತ್ತದೆ. ಆದರೆ ಇಲ್ಲಿ ತದ್ವಿರುದ್ಧ, ಬಲಗೈಯಲ್ಲಿ ಶಂಖ, ಎಡಗೈಯಲ್ಲಿ ಚಕ್ರವಿದೆ. ಇದನ್ನು ನೀವು ಗಮನಿಸಿದ್ದೀರಾ?
ಹೇಳಿ ಸ್ವಾಮಿ, ಯಾಕೆ?
ಶಂಖಚಕ್ರ ಯಾಕೆ ಹೀಗೆ ಅಂತ.
ಹಾ.
ಸಾಧಾರಣವಾಗಿ ನಾರಾಯಣ ಶಂಖಚಕ್ರ ಮೇಲುಮುಖವಾಗಿ ಇಟ್ಕೊಂಡಿರ್ತಾನೆ.
ಹಾ.
ಈ ಕೈಲಿ ಗದೆ, ಈ ಕೈಲಿ ಅಭಯಹಸ್ತ ಇರುತ್ತೆ.
ಹಾ.
ಅಭಯಹಸ್ತ ಪದ್ಮ ಇರೋದು, ಇದೆಲ್ಲ ಒಂದು ನಾರಾಯಣನ ಲಕ್ಷಣಗಳು.
ಹಾ.
ಇಲ್ಲಿ ಲಕ್ಷ್ಮೀಕಾಂತನ್ಗೆ ಶಂಖಚಕ್ರ ಹೀಗಿದೆ ಮುಂದೆ,
ಹಾ. ಹಾ. ಈ ತರ ಹೌದು.
ಶಂಖಚಕ್ರ ಮುಂದಕ್ಕಿದೆ, ಗದಾ ಪದ್ಮ ಮೇಲ್ಮುಖ, ಈ ಹಿಂದ್ಗಡೆ ಮುಖದಲ್ಲಿ ಗದಾ ಪದ್ಮ ಹಿಡ್ಕೊಂಡಿದ್ದಾನೆ.
ಹಾ. ಹಾ.
ಅದು ಯಾತಕ್ಕಾಗಿ ಅಂದರೆ ನಮ್ಮ ಶ್ರೀವೈಷ್ಣವ, ಇದು ಭಗವದ್ ರಾಮಾನುಜಾಚಾರ್ಯರ ಪರಿಕಲ್ಪನೆ.
ಹಾ ಹಾ ಹಾಗೆ.
ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯ ಅಂದರೆ ಅಯ್ಯಂಗಾರ್ಸ್ ಅಂತ ಹೇಳ್ತೀವಿ.
ಹಾ.
ನಮ್ಮಲ್ಲಿ ಕ್ಷಮಾಶ್ರಯಣಂ ಅಂತ ಒಂದು ಸಂಪ್ರದಾಯ ಇದೆ.
ಹಾ.
ಬೇರೆಯವರು ಮುದ್ರೆ ಧಾರಣೆ ಅಂತ ಹೇಳ್ತಾರೆ.
ಹಾ.
ಅದು ನಮ್ಮ ಸಂಪ್ರದಾಯ ಏನಂದರೆ, ಮದುವೆ ಆದಮೇಲೆ ಹೆಣ್ಮಕ್ಳು ಹೆಂಗಸರಿಗೆ, ಉಪನಯನ ಆದಮೇಲೆ ಗಂಡಸರಿಗೆ ನಮ್ಮ ನಮ್ಮ ಮಠಗಳಲ್ಲಿ
ಹಾ. ಹಾ.
ಸುದರ್ಶನ ಹೋಮ ಮಾಡ್ತಾರೆ. ಒಂದು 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 ವರ್ಷದಲ್ಲಿ 4 ದಿನ ಇಟ್ಕೊಂಡಿರ್ತಾರೆ. ಸುದರ್ಶನ ಹೋಮ ಆದಮೇಲೆ, ಆ ಪೂರ್ಣಾಹುತಿ ಆದಮೇಲೆ ಶಂಖಚಕ್ರ ಮುದ್ರೆ ಇರುತ್ತೆ, ಅದನ್ನ ಇಲ್ಲಿ ಕಾಯಿಸ್ತಾರೆ.
ಹಾ ಹಾ ಹಾ
ಆ ಕೆಂಡದಲ್ಲಿ, ಹೋಮ ಕೆಂಡದಲ್ಲಿ ಕಾಯಿಸ್ಬಿಟ್ಟು ಮಂತ್ರ ಹೇಳ್ಕೊಂಡಾಗ ಬಲಗೈಗೆ ಚಕ್ರದ ಮುದ್ರೆ ಹೀಗೆ ಟಚ್ ಮಾಡ್ತಾರೆ.
ಹೌದು. ಹಾ ಹಾ
ಈ ಕಾದಿರುತ್ತಲ್ಲ, ಈ ಒತ್ತಾರೆ, ಒತ್ತ ತಕ್ಷಣ ಅಲ್ಲಿ ಮಾರ್ಕ್ ಬಿದ್ದುಬಿಡುತ್ತೆ.
ಹಾ ಹಾ
ಅದು ಅಚ್ಚಲ್ಲ, ಆದರೂ ಕ್ಲೀನಾಗಿ ಕಾಣುತ್ತೆ. ಈ ಜಾಗ ಸುಟ್ಟೋಗ್ಬಿಡುತ್ತೆ, ಅಲ್ಲಿ ಹಾಗೆ ಮಾರ್ಕ್ ನಿಂತ್ಕೊಳ್ಳುತ್ತೆ.
ಹ್ಮ್. ಹಾ ಹಾ
ಎಡಗೈಗೆ ಶಂಖದ ಮುದ್ರೆ ಹೀಗೆ ಟಚ್ ಮಾಡ್ತಾರೆ, ಅದು ಮುದ್ರೆ ಬಲಗೈ ಎಡಗೈಗೆ ಶಂಖದ ಮುದ್ರೆ ಬಂತು.
ಹಾ ಹಾ
ಸೊ ಇದು ಕ್ಷಮಾಶರಣಂ ಮುದ್ರೆ ಧಾರಣೆ. ಈ ಲಕ್ಷ್ಮೀಕಾಂತ ಅದಕ್ಕಾಗಿ ನಿಂತ್ಕೊಂಡಿದ್ದಾನೆ, ಮುದ್ರೆ ಧಾರಣೆ ಮಾಡಕ್ಕೆ ರೆಡಿ ಆಗಿದ್ದಾನೆ, ಅದಕ್ಕೆ ಹೀಗೆ ಹಿಡ್ಕೊಂಡಿದ್ದಾನೆ ನೋಡಿ.
ಹಾ ಹೌದು.
ಹತ್ರ ಬನ್ನಿ, ಹೀಗೆ ಹಿಡ್ಕೊಂಡು ಶಂಖಚಕ್ರ ಧಾರಣೆ ಮಾಡಿ ಹೀಗೆ
ಹಾ ಹಾ ಓಕೆ.
ಹೀಗೆ ಹಿಡ್ಕೊಂಡು ಹೇಗೆ ಮಾಡೋದು?
ಮಾಡಕ್ಕ.
ಅದಕ್ಕಾಗಿ ಶಂಖಚಕ್ರ ಹೀಗೆ ಹಿಡ್ಕೊಂಡು ಮುದ್ರೆ ಧಾರಣೆ ಮಾಡ್ತಾನೆ, ಅದಕ್ಕಾಗಿ ನಿಂತ್ಕೊಂಡಿದ್ದಾನೆ ಅವನು, ಕ್ಷಮಾಶರಣಂ ಮಾಡಕ್ಕೆ ನಿಂತ್ಕೊಂಡಿದ್ದಾನೆ ಅಂತ ಸಂಪ್ರದಾಯ.
ಹಾ. ಓ. ಹಾ
ಇನ್ನೊಂದು ವಿಷಯ ಅಂದರೆ ಈ ಉಲ್ಟಾ ಇದೆ.
ಹಾ ಹಾ
ಯಾವಾಗಲೂ ನಾರಾಯಣ ಬಲಗೈಲಿ ಚಕ್ರ, ಎಡಗೈಲಿ ಶಂಖ.
ಹಾ
ಇಲ್ಲಿ ಬಲಗೈಲಿ ಶಂಖ, ಎಡಗೈಲಿ ಚಕ್ರ ಹಿಡ್ಕೊಂಡಿದ್ದಾನೆ.
ಹಾ ಹಾ
ಯಾತಕ್ಕಾಗಿ ಹಾಗೆ ಅಂದರೆ, ಈಗ ನೋಡಿ, ನಾನೇ ಲಕ್ಷ್ಮೀಕಾಂತ, ನನ್ನ ಬಲಗೈಲಿ ಶಂಖ ಇದೆ, ಯಾವ ಕೈ ಬಿತ್ತು ನಿಮಗೆ?
ಹಾ ಹಾ.
ಇತ್ತು.
ಎಡಗೈ ಇರುತ್ತೆ.
ನನ್ನ ಎಡಗೈ ಚಕ್ರ ನಿಮಗೆ ಬಲಗೈ ಬಿತ್ತು, ನಿಮಗೆ ಲೆಕ್ಕ ಸರ್ ಹೋಯ್ತಾ?
ಹೌದು, ಕರೆಕ್ಟ್ ಆಗಿದೆ.
ಕರೆಕ್ಟಾಗಿ ಬಂತ ನಿಮಗೆ ಬಲಗೈ ಚಕ್ರ ಎಡ ಚಕ್ರ.
ಹೌದು ಹೌದು. ಹಾ
ಅದಕ್ಕಾಗಿ ರೆಡಿಯಾಗಿ ನಿಂತ್ಕೊಂಡಿದ್ದಾನೆ.
ಹಾ ಹಾ ಹೌದು.
ಎಲ್ಲರೂ ಹೀಗೆ ನಿಂತ್ಕೋಬೇಕಪ್ಪ, ಅದಕ್ಕಾಗಿ ರೆಡಿಯಾಗಿ ನಿಂತ್ಕೊಂಡಿದ್ದಾನೆ.
ಹಾ ಮುದ್ರೆ.
ನಿಮಗೆ ಮುದ್ರೆನ ಕರೆಕ್ಟಾಗಿ ಮಾಡೋಕ್ಕೆ ನೀವು ಹೀಗಂದ್ರೆ ನಿಮ್ಗೆ ಕರೆಕ್ಟಾಗಿ ಬೀಳಬೇಕು, ಅದಕ್ಕಾಗಿ ನಿಂತ್ಕೊಂಡಿದ್ದ ಲಕ್ಷ್ಮೀಕಾಂತ ಅಂತ ಪ್ರತೀಕ.
ಹಾ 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 ಹಾ.
ಇದಕ್ಕೆ ಕಾರಣ ಶ್ರೀ ವೈಷ್ಣವ ಸಂಪ್ರದಾಯದ ಕ್ಷಮಾಶ್ರಯಣ ಪದ್ಧತಿ, ಅಂದರೆ ಮುದ್ರೆ ಧಾರಣೆ. ಭಕ್ತರಿಗೆ ಸರಿಯಾದ ರೀತಿಯಲ್ಲಿ ಶಂಖಚಕ್ರ ಮುದ್ರೆ ಧಾರಣೆ ಮಾಡಿಸುವುದಕ್ಕಾಗಿ ಲಕ್ಷ್ಮೀಕಾಂತ ಸ್ವಾಮಿ ಈ ಭಂಗಿಯಲ್ಲಿ ನಿಂತಿದ್ದಾರೆ. ಸಣ್ಣ ವ್ಯತ್ಯಾಸ, ಆದರೆ ಎಷ್ಟು ದೊಡ್ಡ ತತ್ವ! ಈ ದೇವಾಲಯದ ಅತ್ಯಂತ ವಿಶಿಷ್ಟ ಅಂಶವೇ ಆಂಡಾಳ್ ದೇವಿಯ ದರ್ಶನ. ಬೆಳಕಿನಲ್ಲಿ ಸಾಮಾನ್ಯವಾಗಿ ಕಾಣುವ ಕಣ್ಣುಗಳು ಪೂರ್ಣ ಕತ್ತಲೆಯಲ್ಲಿ ಆರತಿ ಮಾಡಿದಾಗ ನಿಜವಾಗಿ ಕಣ್ತೆರೆದು ಭಕ್ತರನ್ನೇ ನೋಡುವಂತೆ ಕಾಣುತ್ತದೆ. ಆ ಕ್ಷಣವನ್ನು ಕಂಡವರು ಅದು ಜೀವನದಲ್ಲಿ ಮರೆಯಲಾಗದ ದೈವಿಕ ಅನುಭವ ಎಂದು ಹೇಳುತ್ತಾರೆ. ಗರುಡ ಸ್ತಂಭದ ಎದುರಿರುವ 16 ಮುಖದ ಚಾವಡಿ ವಿಶ್ವದಲ್ಲೇ ಅಪರೂಪದ ವಿನ್ಯಾಸ. ಇದನ್ನು ಪಾಳೆಗಾರ ಭೀಮಣ್ಣ ದಂಡನಾಯಕ ನಿರ್ಮಿಸಿದರು. ಅವರಿಗೆ 16 ಹೆಣ್ಣು ಮಕ್ಕಳು ಇದ್ದು, ಪ್ರತಿ ಮಗಳು ಅಳಿಯ ಜೋಡಿಗೆ ಒಂದರಂತೆ 16 ಆಸನಗಳನ್ನು ನಿರ್ಮಿಸಲಾಯಿತು. ರಾಜನಿಗೆ ಎಲ್ಲ 16 ಹೆಣ್ಣು ಮಕ್ಕಳು ಮತ್ತು 16 ಅಳಿಯಂದಿರು ಕಾಣುತ್ತಾರೆ. ರಾಣಿಗೆ ಕೇವಲ ಹೆಣ್ಣು ಮಕ್ಕಳು ಮಾತ್ರ ಕಾಣುತ್ತಾರೆ. ಆ ಕಾಲದ ಸಂಪ್ರದಾಯ ಮತ್ತು ವಾಸ್ತುಶಿಲ್ಪದ ಜಾಣ್ಮೆಯ ಅದ್ಭುತ ಸಾಕ್ಷಿ ನೋಡೋಣ ಬನ್ನಿ.
16 ಮುಖ ಚಾವಡಿಲಿ ಇಲ್ಲಿ ರಾಜ ರಾಣಿ ಎಲ್ಲಿ ಕೂತ್ಕೋತಿದ್ರು ಅಂತ ತೋರಿಸ್ತೀನಿ. ಈಗ ನಾನು ನಿಂತ್ಕೊಂಡಿರೋ ಜಾಗ ರಾಜ ಕೂತ್ಕೊಳ್ಳೋ ಜಾಗ. ಮಂಟಪದಲ್ಲಿ ಮೂರಡಿ ಮಂಟಪ ಇತ್ತು ಮೊದಲು, ಇಲ್ಲಿ ಈಗಿಲ್ಲ ಅದು. ಮೂರಡಿ ಹಿಂದೆ ಮಂಟಪದಲ್ಲಿ ರಾಜ ಕೂತ್ಕೋದು. ನೋಡಿ, ಇದು ರಾಣಿ ಕೂತ್ಕೊಳ್ಳೋ ಜಾಗ. ಸೊ ಈಗ ರಾಜ ರಾಣಿ ಕೂತ್ಕೊಂಡು ಎಲ್ಲ ಕೂತ್ಕೊಂಡು ಗೆಟ್ ಟುಗೆದರ್ ಮಾಡ್ತಿದ್ರು. ವಿಶೇಷತೆ ಏನು ಅಂದರೆ, ರಾಜನಿಗೆ ಅವನ 16 ಹೆಣ್ಮಕ್ಳು, 16 ಅಳಿಯಂದ್ರು, 37 ಜನರು ಕಾಣ್ತಾರೆ ವೈಡ್ ಆ್ಯಂಗ್ಲಲ್ಲಿ. ಆದರೆ ರಾಣಿಗೆ ಹೆಣ್ಮಕ್ಳು ಮಾತ್ರ ಕಾಣ್ತಾರೆ, ಅಳಿಯಂದ್ರು ಕಾಣಲ್ಲ. ಅದು ಈ 16 ಮುಖ ಚಾವಡಿ ವಿಶೇಷತೆ. ನೋಡಿ, ಈಗ ಹೀಗೆ ನೋಡಿದ್ರೆ ಎಲ್ಲರೂ ಕಾಣ್ತಾರೆ ರಾಜನಿಗೆ, ಹೆಣ್ಮಕ್ಳು ಅಳಿಯಂದ್ರು 32 ಜನರು ಕಾಣ್ತಾರೆ. ನೋಡಿ, ಇಲ್ಲಿ ಇದು ರಾಣಿಗೆ ಬರೀ ಹೆಣ್ಮಕ್ಳು ಮಾತ್ರ ಕಾಣ್ತಾರೆ, ಅಳಿಯಂದ್ರೆ ಯಾರು ಕಾಣೋದೇ ಇಲ್ಲ. ಅಂದರೆ ಸಂಪ್ರದಾಯ ಕಾಲದಲ್ಲಿ ಅತ್ತೆ ಅಳಿಯನ್ ನೋಡಬಾರ್ದು ಅಂತ ಒಂದು ಸಂಪ್ರದಾಯ ಇತ್ತು. ಹಾಗಾಗಿ ಆ ಪ್ರಕಾರ ರಾಣಿಗೆ ಹೆಣ್ಮಕ್ಳು ಮಾತ್ರ ಕಾಣ್ತಾರೆ, ಅಳಿಯಂದ್ರೆ ಯಾರೂ ಕಾಣಲ್ಲ. ರಾಜನಿಗೆ ಹೆಣ್ಮಕ್ಳು ಅಂದ್ರೆ ಇಬ್ಬರು ಕಾಣ್ತಾರೆ. ಇದು 16 ಮುಖ ಚಾವಡಿ. ಇನ್ನು ನಿಮ್ಗೆ ಬೇಕಾದ್ರೆ ನಾನು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತೀನಿ, ನೋಡಿಸ್ಲಾ? ಬನ್ನಿ. ಈಗ ನೀವು ರಾಜನ ಜಾಗದಲ್ಲಿ ಇದ್ದೀರಿ. ಸೊ ರಾಜನಿಗೆ ಹೆಣ್ಮಕ್ಳು ಅಳಿಯಂದ್ರೆ ಎಲ್ಲರೂ ಕಾಣ್ತಾರೆ ಅಂತ ಹೇಳುವ ತೋರಿಸ್ತೀನಿ ನೋಡಿ. ಸೀಟ್ 1 16 ಆಮೇಲೆ ಹೇಳ್ತೀನಿ. ಇದು ಸೀಟ್ ನಂಬರ್ 2. ನೋಡಿ, ಇಲ್ಲಿ ಮಗಳು ಕೂತಿಯಾಳೆ, ಈ ಸೀಟ್ ಎರಡನೇ ಮಗಳು. ಈ ಪಕ್ಕದಲ್ಲಿ ಅಳಿಯ ಕೂತಿಯಾನೆ. ಸೊ ನಿಮ್ಮಿಬ್ಬರು ಕಾಣ್ತಾರಲ್ವಾ? ನೋಡಿ, ಇದು ಸೀಟ್ ನಂಬರ್ 3. ನೋಡಿ, ಇಲ್ಲಿ ಮಗಳು ಕೂತಿಯಾಳೆ, ಇಲ್ಲಿ ಅಳಿಯ ಕೂತಿಯಾನೆ. ಸೊ ಇಬ್ಬರು ಕಾಣ್ತಾರೆ, ಆಯ್ತಾ? ಹಾಗೆ ನೋಡಿ, ಇದು 4ನೇ ಸೀಟು, ನಾನು 4ನೇ ಮಗಳು, ಇಲ್ಲಿ 4ನೇ ಅಳಿಯ. ಸೊ ಇಬ್ಬರು ಕಾಣ್ತಾರೆ. ಇದು ತಿರ್ಗಾ ನೋಡಿ, ಇಲ್ಲಿ 5ನೇ ಸೀಟು, 5ನೇ ಮಗಳು, ಇಲ್ಲಿ 5ನೇ ಅಳಿಯ, ಎಲ್ಲರೂ ಕಾಣ್ತಾ ಇದ್ದಾರೆ. ನೋಡಿ, ಇಲ್ಲಿ 7ನೇ ಮಗಳು, 7ನೇ ಅಳಿಯ ಕಾಣ್ತಾರಲ್ವಾ? ನೋಡಿ, ಈಗ 6ನೇ ಸೀಟಿಗೆ ಬರ್ತೀನಿ ನಾನು. 6ನೇ ಮಗಳು, 6ನೇ ಅಳಿಯ. ಸೊ ಎಲ್ಲರೂ ಕಂಡ್ರಲ್ವ ರಾಜನಿಗೆ? ಈಗ ನೀವು ರಾಣಿ ಜಾಗಕ್ಕೆ ಬನ್ನಿ. ಇನ್ನೂ ಚೂರು, ಇನ್ನೂ ಚೂರು ಅಲ್ಲೇ ಮೇಲೆ ಇರ್ಬೇಕು ನೀವು. ಹಾಂ, ಅಲ್ಲೇ ಇರಿ. ಈಗ ನೀವು ರಾಣಿ ಆಗಿದ್ದೀರಾ. ಈಗ ತೋರಿಸ್ತೀನಿ ನೋಡಿ, ರಾಣಿಗೆ ಅಳಿಯಂದ್ರೆ ಕಾಣಲ್ಲ ಅಂತ ಹೇಳಿದ್ದೀನಿ. ನೋಡಿ, ಇದು ಮಗಳು, ಎರಡನೇ ಮಗಳು, ಇದು ಕಾಣ್ತಾಳೆ ರಾಣಿಗೆ. ಇದು ಅಳಿಯ ಕಾಣಲ್ಲ. ಹಾಂ ನೋಡಿ, ಇದು ಮೂರನೇ ಮಗಳು, ಮೂರನೇ ಅಳಿಯ, ಇಲ್ಲ ಅಲ್ವಾ? ನಾಲ್ಕನೇ ಮಗಳು, ನಾಲ್ಕನೇ ಅಳಿಯ. ಐದನೇ ಮಗಳು ಇಲ್ಲಿ, ಇಲ್ಲಿ ಐದನೇ ಅಳಿಯ, ಅಳಿಯ ಕಾಣಲ್ಲ ತಾನೆ? ನೋಡಿ, ಇಲ್ಲಿ ಏಳನೇ ಮಗಳು ಕಾಣ್ತಾಳಲ್ವಾ? ಏಳನೇ ಅಳಿಯ, ಕಂಬ ಅಡ್ಡ ಬಂದ್ಬಿಟ್ಟು ನೋಡಿ.
ಇಲ್ಲಿ ಆರನೇ ಮಗಳು, ಆರನೇ ಅಳಿಯ ಕಾಣಲ್ಲ ಅಲ್ವಾ? ಹಾಂ, ಹಾಗೆ ರಾಣಿಗೆ ಹೆಣ್ಮಕ್ಳು ಮಾತ್ರ ಕಾಣ್ತಾರೆ, ಪಕ್ಕದಲ್ಲಿ ಕೂತಿ ಅಳಿಯ ಕಾಣಲ್ಲ. ಮಹಾರಾಜರಿಗೆ ಎಲ್ಲರೂ ಕಾಣ್ತಾರೆ. ವಯಸ್ಸು ವರ್ಷ ಈ ಸೈಡ್ ಏನಾಗುತ್ತೋ ಆ ಸೈಡು ಹಾಗೆ ಆಗುತ್ತೆ. ಕೊನೆಯಲ್ಲಿ ಈ 2 ಸೀಟು ನೋಡಿ, ಇದು ಸೀಟ್ ನಂಬರ್ 1, ಅದು 16. ಇಲ್ಲಿ ನೋಡಿ, ಇಲ್ಲಿ ರಾಜ ಕೂತಿರ್ತಾನೆ ಇಲ್ಲಿ. ಸೊ ರಾಣಿ ಇಲ್ಲೇ ಇರೋದ್ರ ರಾಜ ಅಳಿಯ ಕಂಡೇ ಕಾಣ್ತಾನಲ್ವಾ, ಅಲ್ಲೂ ಕಾಣ್ತಾನೆ. ಆದರೆ ಕಾಣಬಾರ್ದು, ಕಾಣ್ತಾನೆ. ಏನಿರಬಹುದು ಅಂತ ಪ್ರಶ್ನೆ ಬಹಳ ಸುಲಭ ಏನಂದರೆ, ಅವರು ಏಟಿಂದ ಒಳಗಡೆ ಮಂಟಪದ ಒಳಗಡೆ ಕೂತ್ಕೋತಾರೆ, 3 ಅಡಿ ಹಿಂದೆ, 5 ಅಡಿ ಎತ್ತರದಲ್ಲಿ. ಅವ್ರು ಹಿಂದೆ ಹೋದಾಗ ನೋಡಿ, ಇಲ್ಲಿ ಅಳಿಯ ಈ ಗೋಡೆ ಇದೆಯಲ್ಲ, ಈ ಅಳಿಯನ್ನು ಕಾಣಲ್ಲ, ಕ್ರಾಸ್ ಬಿಡುತ್ತೆ, ಕಾಣಲ್ಲ. ಆ ಆಂಗ್ಲೆ 16ನೇ ಅಳಿಯನ್ನು ಕಾಣಲ್ಲ. ನೋಡಿ ಹೆಣ್ಮಕ್ಳು ನೋಡಿ ಡೈರೆಕ್ಟಾಗಿ ರಾಣಿ ಕಾಣ್ತಾರೆ, ಮಹಾರಾಜರಿಗೆ ಎಲ್ಲರೂ ಕಾಣ್ತಾರೆ. ಇದು 14 ಚಾವಡಿ.
ಈ ಚಾವಡಿಯ ವಿನ್ಯಾಸದ ವಾಸ್ತುಕಲೆಯನ್ನು ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟ ಅರ್ಚಕರಿಗೆ ನಮ್ಮ ಅಭಿನಂದನೆಗಳು.
ಈ ಮದುವೆ ಪ್ರೊಲಾಂಗ್ ಆಗ್ತಾ ಇರುತ್ತೆ ನೋಡಿ, ಯಾವುದೋ ಸೆಟ್ಲ್ ಆಗುತ್ತೆ, ಕ್ಯಾನ್ಸಲ್ ಆಗ್ಬಿಡುತ್ತೆ. ಹೀಗಾಗ್ತಾ ಇದ್ದಿದ್ದು ಇಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು 5 ವಾರ ಕಾಲ ನಿಂಬೆ ಹಣ್ಣು ಹಾರ ಹಾಕ್ಬಿಟ್ರೆ ಪ್ರತಿ ಶುಕ್ರವಾರ ಆ 5ನೇ ವಾರದೊಳಗೆ ಮದುವೆ ಸೆಟ್ಲಾಗಿ ಕೇಸಸ್ ಭಾಳ ಇದೆ ನಡೆದಿರೋ ವಿಷಯಗಳು. ಇಲ್ಲಿ ಬೇರೆ ನಾವು ಎಕ್ಸಾಜ್ರೇಟ್ ಮಾಡಿಕೊಂಡು ಜನ ಬರಲಿ ಅಂತ ಅಟ್ರಾಕ್ಟ್ ಮಾಡಿಕೊಂಡು ಮಾಡೋಕ್ಕಲ್ಲ, ಅಲ್ವೇ ಅಲ್ಲ ವಿಷಯ. ಯಾವುದೋ ದುಡ್ಡು ಕೊಟ್ಬಿಡ್ತಾರೆ, ದುಡ್ಡು ಬರಲ್ಲ, ಅದೆಲ್ಲ ಈ ಸ್ಪಾಟ್ ಭಾಳ ವಿಷಯವಾದಾಗಲೇ ಆ ನರಸಿಂಹನ ನೋಡ್ಕೊಂಡು ಆ ಅಷ್ಟೋತ್ತರ ಕೇಳ್ತಾ ಇದ್ದರೆ ಅದು ಹಾಗೆ ಅವರಿಗೆ ಮನಸ್ಸಿಗೆ ಬಂದ್ಬಿಡುತ್ತೆ, ನನ್ನ ಕೆಲಸ ಆಗುತ್ತೆ ಅಂತ ಹೇಳ್ಬಿಡ್ತಾರೆ ಅವರೇ.
ದಕ್ಷಿಣ ದಿಕ್ಕಿನಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿಗೆ 5 ಶುಕ್ರವಾರ ನಿರಂತರವಾಗಿ ನಿಂಬೆಹಣ್ಣಿನ ಹಾರ ಅರ್ಪಿಸಿದರೆ ಬಹುಕಾಲ ಬಗೆಹರಿಯದ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆ ಇದೆ. ತಡವಾಗುವ ವಿವಾಹ, ಸಾಲ ವಾಪಸ್ಸು ಬರದಿರುವುದು, ಪರೀಕ್ಷೆಯಲ್ಲಿ ವಿಫಲತೆ, ಚುನಾವಣೆಯಲ್ಲಿ ವಿಜಯ, ಇತರೆ ಸಮಸ್ಯೆಗಳಿಗೆ ಸಾವಿರಾರು ಭಕ್ತರು ಇಲ್ಲಿ ನಿಂಬೆಹಾರ ಅರ್ಪಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಿದ್ದಾರಂತೆ. ಅಮೃತ ಮೃತ್ಯುಂಜಯ ಸ್ವಾಮಿಗೆ ಪ್ರತಿ ಸೋಮವಾರ ಕ್ಷೀರಾಭಿಷೇಕ ಮಾಡಿಸುವುದರಿಂದ ಗರ್ಭಿಣಿಯರಿಗೆ ಸುಲಭ ಹೆರಿಗೆ ಮತ್ತು ಗರ್ಭಪಾತ ಸಮಸ್ಯೆ ನಿವಾರಣೆ ಎಂಬ ಪ್ರತೀತಿ ಇದೆ. ದೇವಾಲಯಗಳು ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಲ್ಲ, ಅನುಭವ ಕೊಡುತ್ತವೆ. ಹೆಡತಲೆ ಇದು ಒಂದು ಸ್ಥಳ ಅಲ್ಲ, ಇದು ಒಂದು ನಂಬಿಕೆ. ಒಮ್ಮೆ ಬಂದು ನೋಡಿ, ಅನುಭವಿಸಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಲಿ. ಹೀಗೆ ಹೇಳ್ತಾ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಗಳ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಜೈ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ.